ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobhavenkat vlogs kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ದೇವತೆಗಳ ಬ್ರಾಹ್ಮಿ ಮುಹೂರ್ತ ಶುರು. ಮುಂಜಾನೆ ಮೈಕೊರೆಯುವಂಥ ಚಳಿ, ದೇವಸ್ಥಾನಗಳಲ್ಲಿ ಕೇಳಿಬರುವಂಥ ಸುಪ್ರಭಾತ, ಘಮಘಮಿಸುವಂಥ ಬಿಸಿ ಬಿಸಿ ಹುಗ್ಗಿ ಪ್ರಸಾದ. ಹೌದು, ವರ್ಷದ ಅತ್ಯಂತ ಪವಿತ್ರವಾದ ಧನುರ್ಮಾಸ ಆರಂಭ ಅಂತಲೇ ಹೇಳಬಹುದು. ಡಿಸೆಂಬರ್ ಹದಿನಾರನೇ ತಾರೀಕು ಆರಂಭವಾಗುತ್ತಿದೆ ಧನುರ್ಮಾಸ. ಇದನ್ನು ಶೂನ್ಯಮಾಸ ಅಂತ ಕೂಡ ಕರೀತಾರೆ. ಹಾಗಂತ ಇದೇನು ಕೆಟ್ಟ ತಿಂಗಳಲ್ಲ. ಈ ಸಮಯದಲ್ಲಿ ಮದುವೆ ಮಾಡಲ್ಲ ನಿಜ, ಆದರೆ ಭಕ್ತಿಗೆ ಇದು ಸುಗ್ಗಿ ಕಾಲ. ಇದರ ಮಹತ್ವದ ಬಗ್ಗೆ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ. ಹದಿನಾರು ಮಂಗಳವಾರದಿಂದ ಪವಿತ್ರವಾದ ಧನುರ್ಮಾಸ ಆರಂಭವಾಗುತ್ತಿದೆ. ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿಯವರೆಗೆ ಕೂಡ ಈ ಮಾಸ ಇರಲಿದೆ. ಸೂರ್ಯನು ಗುರುವಿನ ರಾಶಿಯಾದ ಧನುರಾಶಿಯನ್ನು ಪ್ರವೇಶಿಸುವಂಥ ಈ ಕಾಲ ಅತ್ಯಂತ ಪುಣ್ಯಕರ. ಧನುರ್ಮಾಸ ಸೂರ್ಯನ ನಡೆ ಹೇಗಿರುತ್ತೆ ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೂರ್ಯನು ತನ್ನ ಮಿತ್ರನಾದ ಗುರುವಿನ ರಾಶಿಯಾದ ಧನುರಾಶಿಯನ್ನು ಪ್ರವೇಶಿಸುತ್ತಾನೆ. ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿಯವರೆಗೆ ಸೂರ್ಯ ಇದೇ ರಾಶಿಯಲ್ಲೇ ಇರ್ತಾನೆ. ಪುರಾಣಗಳ ಪ್ರಕಾರ ದಕ್ಷಿಣಾಯನವು ದೇವತೆಗಳಿಗೆ ರಾತ್ರಿ ಕಾಲ. ಈಗ ದಕ್ಷಿಣಾಯನ ಮುಗಿಯುತ್ತಾ ಬಂದಿದ್ದು ಸೂರ್ಯೋದಯಕ್ಕೆ ಅಂದರೆ ಉತ್ತರಾಯಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ಆದರೆ ಧನುರ್ಮಾಸವು ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತ ಮುಂಜಾನೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಇದ್ದಂತೆ. ವಿಶೇಷ ಏನಂತ ಅಂದರೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹೇಗೆ ಮನಸ್ಸನ್ನು ಫ್ರೆಶ್ ಆಗಿ ಇಟ್ಕೋತೀವೋ ಹಾಗೆಯೇ ಈ ಇಡೀ ತಿಂಗಳು ದೇವತೆಗಳು ಲವಲವಿಕೆಯಿಂದ ಇರುತ್ತಾರಂತೆ. ಹಾಗಾಗಿ ಈ ಸಮಯದಲ್ಲಿ ಮಾಡಿದ ಪೂಜೆಗೆ ಸಾವಿರ ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಅನ್ನೋ ನಂಬಿಕೆ ಇದೆ. ಧನುರ್ಮಾಸವನ್ನು ಶೂನ್ಯ ಮಾಸವಂತ ಯಾಕೆ ಕರೀತಾರೆ, ಮದುವೆ ಯಾಕೆ ಇಲ್ಲ ಅಂತ ಅನ್ನೋರಿಗೆ ಇದೊಂದು ಉತ್ತರ. ತುಂಬ ಜನರಿಗೆ ಇದೊಂದು ತಪ್ಪು ಕಲ್ಪನೆ ಇದೆ. ಶೂನ್ಯ ಮಾಸ ಅಂದರೆ ಅಶುಭ ಅಲ್ಲ, ಅದು ಅಲೌಕಿಕಕ್ಕೆ ಶೂನ್ಯ, ಆಧ್ಯಾತ್ಮಿಕಕ್ಕೆ ಪೂರ್ಣ ಎಂದು ಅರ್ಥ ಅಷ್ಟೇ. ಮೊದಲನೇ ಕಾರಣ, ಒಂದು ತಿಂಗಳು ಸೂರ್ಯನ ಶಕ್ತಿ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಚಿಂತನೆಗಳಿಗೆ ಮೀಸಲಾಗಿರುತ್ತದೆ. ಈ ಸಮಯದಲ್ಲಿ ನಾವು ಲೌಕಿಕ ವಿಷಯಗಳಾದ ಮದುವೆ, ಆಸ್ತಿ ಖರೀದಿ, ಗೃಹ ಪ್ರವೇಶ, ಹೊಸ ಬಿಸಿನೆಸ್ಗಳು, ಈ ಹೊಸ ಹೊಸ ಕಾರ್ಯಗಳಿಗೆ ಗಮನ ಕೊಟ್ಟರೆ ಅದರಲ್ಲಿ ಯಶಸ್ಸು ಸಿಗುವುದಿಲ್ಲ. ಅಂದರೆ ಗ್ರಹಗತಿಗಳು ಸರಿಯಿಲ್ಲದ ಕಾರಣ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲು ಒಳ್ಳೆಯ ಸಮಯವಲ್ಲ ಅಂದು ಅಷ್ಟೇ ಕಾರಣ. ಹಾಗೆಯೇ ಮತ್ತೊಂದು ಕಾರಣ ಕೂಡ ಇದೆ. ಗರ್ಭಿಣಿಯರಿಗೆ ಮತ್ತು ಹೊಸ ದಂಪತಿಗಳಿಗೆ ವಿಪರೀತ ಚಳಿ ಒಳ್ಳೆಯದಲ್ಲ ಎಂಬ ವೈಜ್ಞಾನಿಕ ಕಾರಣ ಕೂಡ ಹಿರಿಯರು ಈ ಮಾಸದಲ್ಲಿ ಮದುವೆಯನ್ನು ನಿಷೇಧಿಸಿದರು. ತುಂಬ ಜನ ಹೇಳ್ತಾರೆ, ಒಂದು ತಿಂಗಳು ಮದುವೆ ಸಮಾರಂಭಗಳು, ಶುಭ ಸಮಾರಂಭಗಳು ಹಾಗೆ ಗೃಹ ಪ್ರವೇಶಗಳು, ಹೊಸ ದಾರಿಗೆ ಅಥವಾ ಹೊಸ ಕೆಲಸಗಳಿಗೆ ಕೈ ಹಾಕಬಾರ್ದು ಅಂತ ತಿಳಿದವರು ಹೇಳ್ತಾರೆ. ಒಂದು ತಿಂಗಳಿಗಿಂತ ಹದಿಮೂರು ದಿನ ಕಠಿಣವಾಗಿರುವಂಥ ದಿನ ಅಂತ. ಹಾಗಾಗಿ ಮದುವೆ ಮಾಡೋದಿಲ್ಲ, ಶುಭ ಕಾರ್ಯಗಳಿಗೆ ಕೈ ಹಾಕೋದಿಲ್ಲ. ಅಂದರೆ ಧನುರ್ಮಾಸದಲ್ಲಿ ವಿಷ್ಣು ಭಗವಂತನ ಆರಾಧನೆ ಮುಖ್ಯ. ಸಂಸಾರ ಆರಂಭ, ಮದುವೆಗಿಂತ ಆತ್ಮಶುದ್ಧಿ, ಭಕ್ತಿ ವ್ರತ ಮುಖ್ಯ ಅಂತ ನಂಬಿಕೆ ಇದೆ. ಶುಭ ಮುಹೂರ್ತಗಳು ಇರೋದಿಲ್ಲ, ಅಂದರೆ ಗ್ರಹಗತಿ ಅನುಕೂಲ ಇರೋದಿಲ್ಲ. ಆದ್ದರಿಂದ ಮದುವೆ, ನಾಮಕರಣ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಧನುರ್ಮಾಸದ ಹದಿಮೂರು ದಿನಗಳು ಹೆಚ್ಚು ಕಠಿಣ ನಿಯಮಗಳು. ಅಂದರೆ ಕಾರ್ತಿಕ ಮಾಸ ಅಂತ್ಯ ಕೂಡ ಆಗಿರುತ್ತೆ. ಧನುರ್ಮಾಸ ಕೂಡ ಆಗ ತಾನೇ ಸಂಕ್ರಮಣ ಕಾಲ ಆರಂಭ ಆಗಿರುತ್ತೆ. ಈ ಸಮಯದಲ್ಲಿ ಅಶುಭ ಸಂಕ್ರಮಣ ಕಾಲ ಅಂತ ಪರಿಗಣನೆ ಮಾಡ್ತಾನೆ. ಆದ್ದರಿಂದ ಧನುರ್ಮಾಸದ ಮೊದಲ ಹದಿಮೂರು ದಿನಗಳು ಮದುವೆ, ಶುಭ ಕಾರ್ಯಗಳು, ನಾಮಕರಣ ಇನ್ನು ಇತ್ಯಾದಿ ಶುಭ ಕಾರ್ಯಗಳು ಬಂದಂತಲೇ ಹೇಳ್ತಾರೆ. ಆದರೆ ಪೂಜೆ, ವ್ರತ, ಧ್ಯಾನಕ್ಕೆ ಅತ್ಯಂತ ಶುಭ ಫಲಪ್ರದವಾಗಿರುವಂಥ ತಿಂಗಳು ಅಂತ ಭಾವಿಸಬಹುದು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಮಾಸಗಳನ್ನು ಕುರಿತು ಹೇಳುವಾಗ ಧನುರ್ಮಾಸದ ಮಹಾತ್ಮೆಗೆ ವಿಶೇಷ ಒತ್ತನ್ನು ನೀಡಿ ಎಂದು ಅಪ್ಪಣೆ ಕೊಟ್ಟಿದ್ದಾರೆ. ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶಿಸಬೇಕಾದರೆ ಒಂದು ತಿಂಗಳು ಬೇಕಾಗತ್ತೆ. ಅದರಂತೆ ಕೂಡ ಸೂರ್ಯ ಧನುರಾಶಿಯನ್ನು ಪ್ರವೇಶ ಮಾಡಿ ಮಕರ ರಾಶಿಗೆ ಪ್ರವೇಶ ಮಾಡಲು ಒಂದು ತಿಂಗಳು ಕಾಲಾವಕಾಶ ಬೇಕಾಗಿರುತ್ತದೆ. ಈ ತಿಂಗಳು ಧನುರಾಶಿ ಧನುರ್ಮಾಸ ಎಂದು ಕರೀತಾರೆ. ಈ ಮಾಸದಲ್ಲಿ ವಿಶೇಷವಾಗಿ ಚಳಿ ಚಳಿ ಇರುತ್ತದೆ. ಚಳಿ ಎಂದು ಬಹಳ ಹೊತ್ತು ಹಾಸಿಗೆ ಮೇಲೆ ಹೊದ್ದು ಮಲಗುವುದು ಅನಾರೋಗ್ಯ. ಡಿಸೆಂಬರ್ ತಿಂಗಳೆಂದರೆ ಹೇಳಿ ಕೇಳಿ ಮೈ ಕೊರೆಯುವಂಥ ಚಳಿಗಾಲ. ಚಳಿಯ ತೀವ್ರತೆ ಎಷ್ಟಿರುತ್ತದೆ ಅಂತ ಅಂದರೆ, ಚಳಿಯನ್ನು ತಾಳಲಾರದೆ ರಾತ್ರಿ ವೇಳೆ ಮನುಷ್ಯ ತನ್ನ ದೇಹವನ್ನು ಬಿಲ್ಲಿನಂತೆ ಬಾಗಿಸಿ ಮಲಗುತ್ತಾನೆ, ಮುದುರಿಕೊಂಡಿರುತ್ತಾನೆ. ಆದ್ದರಿಂದಲೇ ಈ ಮಾಸಕ್ಕೆ ಧನುರ್ಮಾಸ ಎಂದು ಹೆಸರು. ಇಂತಹ ಧನುರ್ಮಾಸದಲ್ಲಿ ಅರುಣೋದಯ ಕಾಲದಲ್ಲಿ ಒಂದು ತಿಂಗಳು ಹುಗ್ಗಿಯನ್ನು ತಯಾರು ಮಾಡಿ ದೇವರಿಗೆ ಸಮರ್ಪಿಸುವುದು ನಮ್ಮ ಸಂಪ್ರದಾಯವಾಗಿದೆ. ಧನುರ್ಮಾಸದಲ್ಲಿ ದೇವರಿಗೆ ಮಗ್ದಾನವನ್ನು ಕೊಡುತ್ತಾರೆ, ಅಂದರೆ ನೈವೇದ್ಯಕ್ಕೆ ಇಡ್ತಾರೆ. ಕೆಲವೊಮ್ಮೆ ಕೇಳ್ತಾರೆ ಮಗ್ದಾನ ಅಂದರೆ ಏನು ಅಂತ. ಮಗ್ದಾನ ಅಂದರೆ ಹುಗ್ಗಿ, ಅಕ್ಕಿ ಎರಡರಷ್ಟು ಪ್ರಮಾಣ, ಹೆಸರುಬೇಳೆ, ಒಣಶುಂಠಿ, ಮೆಣಸು, ಜೀರಿಗೆ, ಪತ್ರೆ, ದಾಲ್ಚಿನ್ನಿ, ಜಾಯಿಕಾಯಿ, ಕೊಬ್ಬರಿ, ಲವಂಗ, ಉಪ್ಪು, ತುಪ್ಪ ಎಲ್ಲವನ್ನೂ ಕೂಡಿಸಿ ಬೇಯಿಸಿ ಮಾಡುವಂಥ ಹುಗ್ಗಿ ಅಂದರೆ ಪೊಂಗಲ್. ಇದನ್ನೇ ಮಗ್ಗನ್ನ ಅಂತ ಹೇಳ್ತಾರೆ. ಇದು ಧನುರ್ಮಾಸದಲ್ಲಿ ದೇವರ ಪೂಜೆಗೆ ನೈವೇದ್ಯ ಪ್ರಸಾದಕ್ಕೆ ಸೂಕ್ತವಾದಂಥದ್ದು. ಅದಕ್ಕೆ ನಾನಾ ಕಾರಣಗಳು ಕೂಡ ಉಂಟು.
ಮನುಷ್ಯ ಶುದ್ಧ ಸೋಮಾರಿ. ಶಾಸ್ತ್ರದ ಕಟ್ಟುಪಾಡುಗಳಿಲ್ಲವಾದರೆ ಮನುಷ್ಯ ಬಿಸಿಲು ಮೈಸೋಕುವವರೆಗೂ ಕೂಡ ಹೊದ್ದು ಕಂಬಳಿಯ ಮುಸುಕನ್ನು ಸರಿಸುತ್ತಲೇ ಇರಲಿಲ್ಲ. ಆದರೆ ವಾಸ್ತವ ಸೂರ್ಯೋದಯವಾದ ಒಡನೆ ಚಳಿ ಹೆಚ್ಚಾಗುತ್ತದೆ. ಆದ್ದರಿಂದಲೇ ಮೈಚಾಚುವುದು ಹಾಗೂ ಚಳಿಯನ್ನು ಎದುರಿಸುವ ಸಾಮರ್ಥ್ಯವನ್ನು ಕೊಡುವ ಪವಿತ್ರ ಸಾತ್ವಿಕ ಆಹಾರ ಅಂದರೆ ಅದು ಹುಗ್ಗಿ. ಚಳಿಗಾಲದಲ್ಲಿ ಚರ್ಮ ಒಡೆದು ರೂಪುಗೊಳ್ಳುವುದರಿಂದ ಅಥವಾ ಚರ್ಮವನ್ನು ತೀಕ್ಷ್ಣಗೊಳಿಸುವಂಥ ಆಹಾರ ಸೇವನೆ ತೀರಾ ಅವಶ್ಯ. ಈ ಸಮಯದಲ್ಲಿ ಶರೀರದಲ್ಲಿ ಕೊಬ್ಬಿನ ಅಂಶ ಕಡಿಮೆಯಾಗಿರುವುದರಿಂದ ಧನುರ್ಮಾಸದಲ್ಲಿ ಹುಗ್ಗಿಯನ್ನು ಸೇವಿಸುವುದು ಕೊಬ್ಬಿನ ಅಂಶವನ್ನು ಹೆಚ್ಚಿಸಿ ಶಾರೀರಿಕ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು. ಹೀಗೆ ಧನುರ್ಮಾಸದಲ್ಲಿ ಪೊಂಗಲ್ ಅಥವಾ ಹುಗ್ಗಿಯನ್ನು ಸೇವನೆಯು ವೈಜ್ಞಾನಿಕವಾಗಿಯೂ ಕೂಡ ಸಮಂಜಸ ಎಂಬುದು ತಿಳಿದು ಬಂದಿದೆ. ಹಾಗೆ ಧನುರ್ಮಾಸದಲ್ಲಿ ಶ್ರೀ ವಿಷ್ಣು ಪೂಜೆಗೆ ಶ್ರೀ ಲಕ್ಷ್ಮಿಯನ್ನು ದ್ವಾದಶ ನಾಮದೊಂದಿಗೆ ಪ್ರಾರ್ಥಿಸಿದರೆ ಅತಿಶಯ ಸಂಪತ್ತು ಒಲಿಯುತ್ತದೆ. ಒಮ್ಮೆ ಇಂದ್ರದೇವರು ರಾಜ್ಯಭ್ರಷ್ಟರಾದಾಗ ಸಚೀದೇವಿಯು ಹುಗ್ಗಿಯನ್ನು ನೈವೇದ್ಯ ಮಾಡಿ ಮಹಾಲಕ್ಷ್ಮಿಯನ್ನು ದ್ವಾದಶ ನಾಮಗಳಿಂದ ಸ್ತುತಿಸುತ್ತಿದ್ದರು. ಅದರ ಫಲವಾಗಿ ಇಂದ್ರ ದೇವರಿಗೆ ಪುನಃ ರಾಜ್ಯವು ದೊರೆಯಿತು ಎಂಬುದು ಪುರಾಣಗಳ ಐತಿಹಾಸಿಕ ಕಥೆಗಳಲ್ಲಿ ಕೂಡ ಇದೆ. ದೇವತೆಗಳಿಗೆ ದಕ್ಷಿಣಾಯನವು ರಾತ್ರಿಯ ಕಾಲ, ಆದ್ದರಿಂದ ಉತ್ತರಾಯಣವು ಹಗಲಿನ ಸಮಯ. ಆದರೆ ಈ ಧನುರ್ಮಾಸವು ಹಗಲು ರಾತ್ರಿ ಎರಡು ಸೇರಿದ ಸಮಯವೆಂದು ಹೇಳಲಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದು ಸ್ನಾನ ಮಾಡಿ ಭಗವಂತನನ್ನು ಪೂಜಿಸಿ ಹುಗ್ಗಿಯನ್ನು ಸಮರ್ಪಿಸುತ್ತಾರೋ ಅವರ ಮನೋಭಿಲಾಷ ಇಷ್ಟಾರ್ಥಗಳು ಅಕ್ಷಯವಾಗಿ ನೆರವೇರುತ್ತದೆ. ನಕ್ಷತ್ರಗಳು ಕಾಣುವ ಸಮಯ ಉತ್ತಮ ಪೂಜಾ ಫಲ. ಅವು ಮರೆಯಾದರೆ ಮಧ್ಯಮ ಅಧಮ ಕಾಲ, ಮಧ್ಯಾಹ್ನವಂತೂ ವ್ಯರ್ಥ. ಭಾಗವತದಲ್ಲಿ ಗೋಪಿಯರ ಕಾತ್ಯಾಯಿನಿ ವ್ರತವನ್ನು ಕುರಿತು ಹೇಳಲಾಗಿದೆ. ಧನುರ್ಮಾಸದ ಮುಂಜಾವಿನಲ್ಲಿ ಮಾಡುವಂಥ ವ್ರತದ ಫಲವು ಭಕ್ತರಿಗೆ ಸರ್ವವಿಧವಾದ ಇಷ್ಟಾರ್ಥವನ್ನು ಕೊಡುತ್ತದೆ ಎಂಬುದನ್ನು ಸೂಚಿಸಿದ್ದಾರೆ. ಈ ವ್ರತವನ್ನು ವಿಧಿಯಾರು ಗೋಪಿಕೆಯರು ಕೂಡ ನಂದಗೋಪನ ಮಗನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಪತಿಯಾಗಿ ವರಿಸಲು ಈ ವ್ರತವನ್ನು ಮಾಡುತ್ತಾರೆ. ಅಂತಹ ಪರಮಾತ್ಮನನ್ನೇ ದೊರಕಿಸಿಕೊಳ್ಳುವುದು ಮಾಸವಾಗಿರುವುದರಿಂದ ಶೈವ, ವೈಷ್ಣವ, ಶಾಕ್ತ ಎಂಬ ಯಾವುದೇ ಭೇದವಿಲ್ಲದೆ ಎಲ್ಲರೂ ಕೂಡ ಎಲ್ಲ ದೇಗುಲಗಳಲ್ಲಿಯೂ ಧನುರ್ಮಾಸದ ಆಚರಣೆಯನ್ನು ನಡೆಸುತ್ತಾರೆ. ಧನುರ್ಮಾಸದ ಪೂಜಾ ನೈವೇದ್ಯ ನಿಯಮಗಳನ್ನು ತಿಂಗಳುದ್ದಕ್ಕೂ ಕೂಡ, ಅಂದರೆ ಒಂದು ತಿಂಗಳು ಶೂನ್ಯ ಮಾಸ ಅಂತ ಹೇಳ್ತೀವಲ್ವ, ಅಥವಾ ಧನುರ್ಮಾಸದ ಪೂರ್ತಿ ದಿನ ಪ್ರತಿದಿನ ನಡೆಸಬೇಕೆಂದು ಹೇಳಲಾಗಿದೆ.
ಆ ಪದ್ಧತಿಗೆ ತಕ್ಕಂತೆ ಒಂದು ದಿನ ಕೂಡ ಬಿಡದ ಹಾಗೆ ದಿನವೂ ಕೂಡ ಧನುರ್ಮಾಸ ವ್ರತವನ್ನು ನಡೆಸಲೇಬೇಕು. ಮಂಗಳವಾರ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಧನು ಸಂಕ್ರಾಂತಿ ಪುಣ್ಯಕಾಲವನ್ನು ನೋಡೋಣ. ಬೆಳಗಿನ ಜಾವ ಏಳು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಹದಿನೇಳು ಪಿ ಎಮ್ವರೆಗೂ ಇರುತ್ತೆ. ಅವಧಿ ಐದು ಗಂಟೆಗಳ ಕಾಲ ಹತ್ತು ನಿಮಿಷ, ಐದು ಗಂಟೆ ಹತ್ತು ನಿಮಿಷಗಳ ಕಾಲ ಇರುತ್ತೆ. ಧನುರ್ಮಾಸ ಆರಂಭದ ಅರುಣೋದಯದ ಕಾಲ ಬಂದು ಬೆಳಗಿನ ಜಾವ ನಾಲ್ಕರಿಂದ ನಾಲ್ಕು ಮೂವತ್ತರಿಂದ ಆರು ಗಂಟೆಯ ಒಳಗಡೆ ಮೊದಲನೇ ಷೋಡೋಪಚಾರದ ಪೂಜೆ, ನಂತರ ಪಾಯಸ ಮುಂತಾದ ಭಕ್ಷ್ಯಗಳನ್ನು ಜೊತೆಗೆ ಹುಗ್ಗಿಯನ್ನು ಕೂಡ ನೈವೇದ್ಯಕ್ಕೆ ಇಡಬೇಕು. ಆನಂತರ ನಿತ್ಯಹೀನತೆಯನ್ನು ಮಾಡಿ ಸೂರ್ಯೋದಯವಾದ ಮೇಲೆ ಬ್ರಾಹ್ಮಣರ ಭೋಜನವನ್ನು ಮಾಡಿಸಿ ತಾವು ಕೂಡ ಭೋಜಿಸಬಹುದು. ಧನುರ್ಮಾಸದ ವೇಳೆ ದೇವಸ್ಥಾನಕ್ಕೆ ಹೋಗುವುದು ವಾಡಿಕೆಯಾಗಿದೆ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಪರಿಶುದ್ಧವಾಗಿ ನಾವು ಕೂಡ ಶುದ್ಧರಾಗಿ ಮನೆಯೆಲ್ಲ ಶುದ್ಧವನ್ನು ಮಾಡಿ ಮೊದಲು ಮನೆಯ ದೇವರಿಗೆ ದೀಪವನ್ನು ಹಚ್ಚಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಹರಳೆಕಟ್ಟೆಯಲ್ಲಿ ಪೂಜೆಯನ್ನು ಮಾಡಬೇಕು, ದೀಪವನ್ನು ಹಚ್ಚಬೇಕು, ನಿಮ್ಮ ಕೈಲಾದಂಥ ದಾನಗಳನ್ನು ಮಾಡಬೇಕು. ಸಾಧ್ಯವಾಗದೇ ಇಲ್ಲ, ದೇವಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತಂದರೆ ಅತೀ ಸುಲಭವಾಗಿ ಮನೆಯಲ್ಲೇ ಕೂಡ ಪೂಜೆಯನ್ನು ಮಾಡ್ಕೋಬಹುದು. ಪೂಜೆಗೆ ಶ್ರೇಷ್ಠವಾದ ಸಮಯ ಅಂದರೆ ಸೂರ್ಯೋದಯಕ್ಕೂ ಮುನ್ನ ನಕ್ಷತ್ರಗಳಿದ್ದರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಆರು ಗಂಟೆ ಅಂದರೆ ಬ್ರಾಹ್ಮಿ ಮುಹೂರ್ತ. ವಿಧಿ ತಣ್ಣೀರಿನಿಂದ ಸ್ನಾನ ಮಾಡೋದು ತುಂಬ ಆರೋಗ್ಯಕರ. ಹೆಲ್ತ್ ಚೆನ್ನಾಗಿಲ್ಲ ಅಂತ ಅಂದರೆ ಪರವಾಗಿಲ್ಲ, ಬಿಸಿ ನೀರನ್ನೇ ಉಪಯೋಗಿಸ್ಬೋದು. ಆರೋಗ್ಯವಾಗಿದ್ದೀರಾ ಅಂತಂದರೆ ತಣ್ಣೀರು ಉತ್ತಮ ಅಂತ ಹೇಳ್ಬೋದು. ಮನೆ ಮುಂದೆ ರಂಗೋಲಿಯನ್ನು ಹಾಕಿ ತುಳಸಿ ಗಿಡಕ್ಕೆ ತುಳಸಿ ಕಟ್ಟೆಯ ಮೊದಲಿ ದೀಪವನ್ನು ಹಚ್ಚಬೇಕು. ದೇವರ ಕೋಣೆಯಲ್ಲಿ ಕೂಡ ದೀಪವನ್ನು ಹಚ್ಚಬೇಕು. ಓಂ ನಮೋ ನಾರಾಯಣ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ನೈವೇದ್ಯ ಬೆಲ್ಲದ ಅಥವಾ ಖಾರ ಪೊಂಗಲ್ ಅಥವಾ ದೋಸೆ ಬೆಲ್ಲದ ಪೊಂಗಲ್ನ ಹಾಕ್ಬೋದು. ತುಂಬ ಜನ ಕೇಳ್ತಾರೆ, ಯಾಕೆ ಪೊಂಗಲ್ನೇ ಮಾಡಬೇಕು ಈ ಸಮಯದಲ್ಲಿ ಅಂತ. ಮಗ್ಗದನ್ನ ಅಂತ ಹೇಳಿದೆ, ಕೆಲವರು ಹುಗ್ಗಿ ಅಂತಾರೆ, ಕೆಲವರು ಪೊಂಗಲ್ ಅಂತಾರೆ. ನೋಡಿ, ಪೊಂಗಲ್ ತಿನ್ನೋದ್ರಿಂದ ಹಿಂದಿನ ಆರೋಗ್ಯದ ಗುಟ್ಟು. ಧನುರ್ಮಾಸದಲ್ಲಿ ದೇವಸ್ಥಾನಗಳಲ್ಲಿ ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಮಾಡಿದಂಥ ಹುಗ್ಗಿ ಅಥವಾ ಪೊಂಗಲನ್ನು ಪ್ರಸಾದವಾಗಿ ಕೊಡುವುದು ಬರೀ ರುಚಿಗಷ್ಟೇ ಅಲ್ಲ. ಡಿಸೆಂಬರ್ ಜನವರಿ ತಿಂಗಳಲ್ಲಿ ಅತಿ ಹೆಚ್ಚು ವಿಪರೀತವಾಗಿರುವಂಥ ಚಳಿ ಇರೋ ಕಾರಣ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ. ಪರಿಹಾರ ಏನಪ್ಪ ಅಂದರೆ, ಹುಗ್ಗಿಯಲ್ಲಿ ಬಳಸುವಂಥ ಕರಿಮೆಣಸು, ಜೀರಿಗೆ, ಶುಂಠಿ, ತುಪ್ಪ ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತದೆ ಮತ್ತು ಕಫ ಶೀತ ಬರದಂತೆ ತಡೆಯುತ್ತೆ. ಇದು ನಮ್ಮ ಪೂರ್ವಜರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಕಾಲಕ್ಕೆ ಪೊಂಗಲ್ ಸೂಕ್ತವಾದದ್ದು ಅಂತ ಪ್ರಸಾದವಾಗಿ ನೈವೇದ್ಯವಾಗಿ ಕೊಡ್ತಾರೆ. ಹಾಗೆ ಇನ್ನೊಂದು ವಿಶೇಷ ಅಂದರೆ, ಧನುರ್ಮಾಸ ಅಂದರೆ ನೆನಪಾಗುವಂಥದ್ದು ಆಂಡಾಳ್ ಅಥವಾ ಗೋದಾದೇವಿ. ಭೂಲೋಕದಲ್ಲಿ ಹುಟ್ಟಿದಂತಹ ಗೋದಾದೇವಿ ಶ್ರೀರಂಗನಾಥನನ್ನೇ ಅಂದರೆ ವಿಷ್ಣು ದೇವರನ್ನು ಮದುವೆಯಾಗಬೇಕೆಂದು ಪಣ ತೊಟ್ಟಿದ್ದರು. ಇದೇ ಧನುರ್ಮಾಸದಲ್ಲಿ ಆಕೆ ಪ್ರತಿದಿನ ಮುಂಜಾನೆ ಎದ್ದು ತನ್ನ ಗೆಳತಿಯರೊಂದಿಗೆ ವ್ರತವನ್ನು ಮಾಡಿ ರಂಗನಾಥನನ್ನು ಸ್ತುತಿಸುತ್ತಾ ತಿರುಪೈವ ಪರಶುಗಳನ್ನು ಹಾಡಿದರು. ಕೊನೆಗೆ ಆಕೆಗೆ ಭಕ್ತಿಗೆ ಮೆಚ್ಚಿ ರಂಗನಾಥನೇ ಆಕೆಯನ್ನು ವರಿಸಿದರು ಎಂಬ ಕಥೆ ಇದೆ. ಮದುವೆ ತಡವಾಗುತ್ತಿರುವಂಥ ಕನ್ಯೆಯರು ಈ ಮಾಸದಲ್ಲಿ ತಿರುಪೈ ಪಾರಾಯಣವನ್ನು ಮಾಡಿದರೆ ಅಥವಾ ಕೇಳಿದರೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಸಂತಾನ ಪ್ರಾಪ್ತಿಗಾಗಿ ಕೂಡ ಧನುರ್ಮಾಸದಲ್ಲಿ ಧನುರ್ಮಾಸದ ಕಥೆಗಳನ್ನು ಓದುವುದು, ಧನುರ್ಮಾಸದ ವ್ರತವನ್ನು ಮಾಡುವುದು, ಅರಳಿಕಟ್ಟೆಯ ಮುಂದೆ ದೀಪ ಹಚ್ಚುವುದು, ಅರಳಿಕಟ್ಟೆಯ ಪ್ರದಕ್ಷಿಣೆ ಮಾಡುವುದರಿಂದ ಫಲಪ್ರಾಪ್ತಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನಿನ್ನು ಇನ್ನೊಂದು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಜೊತೆ ಸಿಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನಿನ್ನು ಹೋಗಿ ಬರ್ತೀನಿ.